ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ghana Ganapathy. ಇವತ್ತು ಸುಲಭವಾಗಿ ಫ್ಲವರ್ ಬುಕ್ಕೆ ಹಾಗೆ ಕಾಣಿಸುವಂಥ ಡಿಸೈನ್ನ ಕ್ರೋಶಾ ಕುಚ್ಚು ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಆರೆಳೆ ದಾರ ಹಾಗೂ 10 ನಂಬರ್ ನೀಡಲ್ ಹಾಗೂ ಲೀಫ್ ಬೀಡ್ ಹಾಗೆ ಸ್ಮಾಲ್ ಬೀಡ್ ಇಷ್ಟು ಬೇಕಾಗುತ್ತೆ. ಈಗ ಶುರು ಮಾಡ್ಕೊಳ್ಳೋಣ. ಬೇಗನೆ ಆಗೋಗುತ್ತೆ, ತುಂಬಾ ಚೆನ್ನಾಗಿದೆ ಡಿಸೈನ್. ಶುರು ಮಾಡೋಣ. ಮೊದಲಿಗೆ ಒಂದು ಸಿಂಗಲ್ not, ಮೊದಲಿಗೆ ಒಂದು ಸಿಂಗಲ್ not ಹಾಕ್ಕೊಳ್ಳೋಣ. ಅಲ್ಲಿಂದ 2 ಚೈನ್, ಪಕ್ಕದಲ್ಲೇ ಡಬಲ್ ಕ್ರೋಶೆ, ಮತ್ತು ಇನ್ನೊಂದು ಡಬಲ್ ಕ್ರೋಶೆ. ನೋಡಿ, ಈಗ 3 ಡಬಲ್ ಕ್ರೋಶೆ ಆಗಿದೆ. ಅಲ್ಲಿಂದ ದಾರ ಮೇಲಕ್ಕೆ ಎಳ್ಕೊಳ್ಳಿ, ದಾರ ಮೇಲಕ್ಕೆ ಎಳ್ಕೊಳ್ಳಿ. 3 ಬೀಡ್, ಬೀಡ್ ಲಾಕ್, ಟೈಟಾಗಿ ಬೀಡು ಎಳ್ಕೊಳ್ಳಿ. ಎಳ್ಕೊಂಡಾಗ ಹೀಗೆ ಬರುತ್ತೆ. ಅನಂತರ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಪಕ್ಕದಲ್ಲೇ ಡಬಲ್ ಕ್ರೋಶೆ, ದಾರನ ಮೇಲೆ ಎಳ್ಕೊಂಡು 3 ಬೀಡ್ ಹಾಕ್ಕೋಬೇಕು. ಅಲ್ಲಿಂದ ಬೀಡ್ ಲಾಕ್, ಟೈಟಾಗಿ ಹೀಗೆ ಎಳ್ಕೊಳ್ಳಿ. ಟೈಟಾಗಿ ಹೀಗೆ ಎಳ್ಕೊಂಡಾಗ ಹೀಗೆ ಬೀಡ್ ಕೂತ್ಕೊಳ್ಳುತ್ತೆ, ಲೂಸಾಗಿ ಬಿಡಬೇಡಿ. ಹಾಗೆ ಬೀಡನ್ನು ಹಿಡ್ಕೊಂಡು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಪಕ್ಕದಲ್ಲಿ ನೀಡಲ್ ಹಾಕಿ ದಾರನ ಎಳ್ಕೊಳ್ಳಿ. ಈಗ ಡಬಲ್ ಕ್ರೋಶೆ, ಹೀಗೆ ಡಬಲ್ ಕ್ರೋಶೆ, ಅಲ್ಲಿಂದ ಮತ್ತೆ ಡಬಲ್ ಕ್ರೋಶೆ, ಮತ್ತು ಡಬಲ್ ಕ್ರೋಶೆ ಥರ ಬರುತ್ತೆ. ಅಲ್ಲಿಂದ 9 ಚೈನ್, 1 2 3 4 5 6 7 8 9 ಇಂದ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ಡಬಲ್ ಚೈನ್ ಹಾಕಿದ್ವಲ್ಲ, ಡಬಲ್ ಇದ್ದರೆ ಅಲ್ಲಿಗೆ ದಾರನ ನೀಡಲನ್ನು ಹಾಕಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಮತ್ತು ಅದೇ ಜಾಗಕ್ಕೆ ನೀಡಲ್ ಹಾಕಿ ಇನ್ನೊಂದು ಸಿಂಗಲ್ ಕ್ರೋಶೆ, ಅಲ್ಲಿಂದ ಡಿಸೈನ್ ತಿರುಗಿಸ್ಕೊಳ್ಳಿ. ಅನಂತರ ಇಲ್ಲಿ 9 ಚೈನ್ ಹಾಕಿದ್ವಲ್ಲ, ಅದರೊಳಗೆ ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ, ಹಾಗೆ 5 ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. 2 3 4 5, 5 ಆಗಿದೆ. ಅನಂತರ ನಿಮಗೆ ಯಾವ ಬೀಡು ಬೇಕು ಅನಿಸುತ್ತೆ ಆ ಬೀಡು ಹಾಕ್ಕೋಬೋದು. ಸೆಂಟ್ರಲ್ಲಿ ನಾನು ಫ್ಲವರ್ ಬೀಡು ಹಾಕ್ಕೊಳ್ತೀನಿ. ಸ್ವಲ್ಪ ಚೇಂಜಸ್ ಇರಲಿ ಅಂತ ನಾನು ಫ್ಲವರ್ ಬೀಡು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಬೀಡು ಹಾಕಬೇಕನ್ಸುತ್ತೆ ಹಾಕ್ಕೊಳ್ಳಿ. ಬೀಡ್ ಲಾಕ್, ಅಲ್ಲಿಂದ ಸಿಂಗಲ್ ಲಾಕ್, ಮತ್ತು ಸಿಂಗಲ್ ಚೈನ್, ಸಿಂಗಲ್ ಲಾಕ್, ಎರಡಾಯಿತು, 3 4 5. ನೋಡಿ ಈ ಥರ ಕಾಣಿಸುತ್ತೆ.
ಈ ಕಡೆ 5, ಈ ಕಡೆ 5, ಮಧ್ಯದಲ್ಲಿ ಲೀಫ್ ಬೀಡ್ ಹಾಕಿದ್ದೀನಲ್ಲ, ಹಾಗಾಗಿ 11 ಬರುತ್ತೆ. ಅಲ್ಲಿಂದ 2 ಚೈನ್, 1 2, ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಡಬಲ್ ಕ್ರೋಶೆ ಆಗುತ್ತೆ. ಇನ್ನೊಂದು ಡಬಲ್ ಕ್ರೋಶೆ, ಅನಂತರ ದಾರ ಮೇಲೆ ಎಳ್ಕೋಬೇಕು. 3 ಬೀಡ್, 3 ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ ದಾರನ ಸ್ವಲ್ಪ ಟೈಟ್ ಮಾಡಿ, ಆಗ ಬೀಡು ಹೀಗೆ ಕೂತ್ಕೊಳ್ಳುತ್ತೆ. ಟೈಟಾಗಿ ಬೀಡು ಹಿಡ್ಕೊಂಡು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಅಲ್ಲಿಂದ 1 ಪಾಯಿಂಟ್ ಬಿಟ್ಟು ಹೀಗೆ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಮತ್ತು ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಡಬಲ್ ಕ್ರೋಶೆ ಆಯಿತು. ಇನ್ನೊಮ್ಮೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ನೀಡಲಿಂದ ದಾರ ಎಳ್ಕೊಳ್ಳಿ. ನೀಡಲ್ ಮೇಲೆ ದಾರ ಸುತ್ತಕೊಂಡು ದಾರನ ಮುಂದೆ ಎಳ್ಕೊಂಡು 1ರಿಂದ 2, 1ರಿಂದ 2 ಹೀಗೆ ಮಾಡ್ಕೊಳ್ಳಿ. 9 ಚೈನ್, 1 2 3 4 5 4 5 6 7 8 9. ಡಿಸೈನ್ನ ತಿರುಗಿಸ್ಕೊಳ್ಳಿ. ಇಲ್ಲಿ ಡಬಲ್ ಚೈನ್ ಹಾಕಿದ್ವಲ್ಲ, ಅಲ್ಲಿ ಸಿಂಗಲ್ ಕ್ರೋಶೆ ಮತ್ತು ಇನ್ನೊಂದು ಸಿಂಗಲ್ ಕ್ರೋಶೆ. ಡಿಸೈನ್ನ ಮತ್ತೆ ತಿರುಗಿಸ್ಕೊಳ್ಳಿ. 5 single chain, 5 single crochet ಮಾಡ್ಕೊಳ್ಳಿ. 1 2 3 4 5, 5 ಸಿಂಗಲ್ ಕ್ರೋಶೆ. ದಾರ ಮೇಲೆ ಎಳ್ಕೊಳ್ಳಿ. ಬೀಡ್ ಲಾಕ್, ಸಿಂಗಲ್ ಕ್ರೋಶೆ ಮತ್ತು ಸಿಂಗಲ್ ಕ್ರೋಶೆ ಎರಡಾಯಿತು, 3 4 5. ಅಲ್ಲಿಂದ 2 ಚೈನ್, ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಇಲ್ಲಿಗೆ ಡಬಲ್ ಕ್ರೋಶೆ. ಹೀಗೆ ನೋಡಿ, ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Okay, bye, thank you.